ಎಷ್ಟೊತ್ತಾಯ್ತು ಅಂಗಡಿ ಹೋಗಿ ಹೇಳಿ ನಿನಗ? ಎಷ್ಟೊತ್ತಾಯ್ತು ನಿನಗ?
ಇನ್ಮೇಲೆ ನೋಡಲ್ಲ ಬಿಡಪ್ಪ.
ಟಿವಿ ನೋಡಿದ, ಟಿವಿ ನೋಡಿದ್ರೆ
ಅಯ್ಯಪ್ಪ
ಲೋ ಲೋ, ಇದ್ಯಾಕ್ಲಾ ಗಂಡ್ಗೆ ಹಿಂಗ್ ಹೊಡಿತಾ ಇದೆ?
ಇನ್ನೆಲ್ಲ ಮಾಡ್ಲಿ? ಫೋನ್ ಜಾಸ್ತಿ ನೋಡ್ತಾರ, ಫೋನ್ ಕಿತ್ ಮಾಡಿಕೊಂಡ್ರ ಈಗ ಆ ಟಿವಿಲಿ ಕಪ್ ಕಪ್ಪಿ ಕಣ್ಗಾಡ್ತಾರ, ಅವ್ರು ನೋಡ್ತಾ ಕೂತ್ಕೊತಾನ. ಅವ್ರು ನೋಡಕ್ ಶುರು ಮಾಡ್ದಾಗಿಂದ ಹೇಳಿದ ಕೆಲಸ ಮಾಡಲ್ಲ, ನೇಮ ಓದ್ಕೊಳ್ಳಲ್ಲ. ಗಡ್ಡೆ ಕೆರಕ್ಕೆ ಬಿಲೆಟ್ ತಗಪ್ಪ ಅಂತ ಹೇಳಿ ಅರ್ಧ ಗಂಟೆ ಆಯ್ತು. ಟಿವಿ ನೋಡ್ತಾ ಕೂತಾರ, ಟಿವಿ ನೋಡ್ಕೊಂಡು.
ಅಪ್ಪ ಆಯ್ತೀರಪ್ಪ, ಇನ್ಮೇಲೆ ನೋಡಲ್ಲ.
ಅಷ್ಟಕ್ಕೆ ಹಿಂಗ್ ಹೊಡಿತಾ ಇದೆಯಾ? ಇವಾಗ ನೋಡ್ಕ ಅವನೇ ಹೆಂಗಿದ್ದೋಯ್ತಾನ ಅಂತ.
ಹಾ, ಇವ ಎಲ್
ಮನು ಅವ್ರೆ, ನಿಮ್ಮ ತಂದೆಯವರು ಹೇಳ್ದಾಗೆ ಮುಚ್ಕೊಂಡೋಗಿ ಬ್ಲೇಡ್ನ ತಂದ್ಕೊಡ್ಬೇಕು ಅಂತ ಬಿಗ್ ಬಾಸ್ ಆದೇಶ ಮಾಡ್ತಾ ಇದ್ದಾರೆ.
ಸರಿ ಬಿಗ್ ಬಾಸ್.
ಯಾರಿಗೆ ಹೇಳ್ಬಿಟ್ಟು ಐತಿ ಇದು ನೀವು?
ನೋಡ್ದಿಲ್ಲ ಹೆಂಗೋದ್ನ?
ಅಲ್ಲಕಲ್ಲ, ನನ್ ಮಾತ್ನೆ ಕೇಳ್ದಾರಮ್ಮ, ಅದ್ ಯಾವಂತ ದನಿ ಕೇಳ್ಕೊ ಓಡೋದ್ನಲ್ಲ ಅಂಗಡಿಗ.
ಈಗ ನೈಕ್ಳು ನಮ್ಮ ಮಾತನ್ನ ಎಲ್ಲ ಕೇಳಿದರು. ಬಿಗ್ ಬಾಸ್ ಕಲ ದನಿ.
ಅಪ್ಪನ ಮಾತ್ಗೆ ಬೆಲೆ ಇಲ್ಲ. ನನ್ ಮಗನ ನಾ ಉಡ್ಸಿದೇನ ಇಲ್ಲ ಬಿಗ್ ಬಾಸ್ ಉಡ್ಸಿದೇನ? ಚಿಕ್ಕರ್ಲಿ ಉಚ್ಕತ್ತಿದ್ದಕ್ಕ ಇವನ್ ತಿಗರ ನಾಲ್ಕ ತೊಳೆದಿರದ ಬಿಗ್ ಬಾಸ್ ಅಲ್ಲ. ಟಿವಿ ಇದ್ರ ನೋಡೋದಮ್ಮ, ಕಿತ್ತಾಕ್ತೀನಿ ಕಿತ್ತಾಕ್ತೀನಿ ಕಣ. ಟಿವಿಗೆ ರಾಧಾ ಹೆಂಡತಿ ಕುಳ್ಮುಂಡ ಬಿಟ್ಟಳ, ಬೇಡ ಆಫ್ ಮಾಡ್ತೀನಿ. ಬರ್ಲಿ ಬಡ್ಡೆ ಇನ್ನು ಮಗ.
ಆಮೇಲೆ ಜಾನಕಿ
ಏನಮ್ಮಿ ಕೊಳ್ಳಿ?
ಬೇಡ ಸಾರ್ ಮಾಡ್ತಿದ್ದಿ ಕಮ್ಮಿ, ಅಟ್ಲಿ ಉಪ್ಪೇ ಇಲ್ಲ. ಒಂದಿಡಿ ಉಪ್ಪ ಸಾಲ ಕೊಡು ಕೊಟ್ಟನು.
ಉಪ್ಪ ಕೊಡು ತಗಮ್ಮಿ
ಆಮೇವ್ ಒಂದ್ ಟಮಾಟ ಇದ್ರ ಕೊಡಮ್ಮಿ.
ತಗ.
ಆಮೇವ್ ಕೇಳದ್ನೆ ಮಾಡ್ತಿ, ಎಡೆ ಎಡೆ ಈರುಳ್ಳಿ ಇದ್ರ ಕೊಡಮ್ಮಿ.
ನೀನು ಸುಮಾರಾಗಿ ಇದ್ದೆ ಕಮ್ಮಿ ತಗ.
ಇದೇ ಕಮ್ಮಿ, ಬರೀ ಅರ್ಧ ಕೊಟ್ಟಿದೆ.
ಇದ್ದದೆ ಒಂದು ನಾ ಅರ್ಧ ಮಡಿಕೊಂಡು ನಿಂಗೆ ಅರ್ಧ ಕೊಟ್ಟಿದ್ದೀನಿ ಕಣ, ಹೋಗು.
ಅಮ್ಯೋ ಜಾನಕಿ,
ಏನಮ್ಮಿ?
ನನ್ ಗಂಡ ಚಿಕನ್ ತಂದ್ಬಿಟ್ಟನ, ಸಾರ್ ಮಾಡಕ ಒಂದ್ ಎರಡು ಈರುಳ್ಳಿ ಕೊಡಮ್ಮಿ.
ನಂಗೂ ಸಾರು ಕೊಟ್ಟೆ ಹೇಳು, ಕೊಡ್ತೀನಿ.
ಏ ಅದಕ್ಕೇನ ತಕಬಾ ಕೊಟ್ಟನು.
ಹಾ ಇರು ಕೊಡ್ತೀನಿ ತಗಮ್ಮಿ.
ಸರಿ ಬತ್ನಿ ಕಮ್ಮಿ.
ಹಾ
ಆಮೇವು ನಾಲ್ಕೈದ್ಕ ಬರೀ ಅರ್ಧ ಈರುಳ್ಳಿ ಕೊಟ್ಟ, ಅವಳಗ್ ಮಾತ್ರ ನಾಲ್ಕೈದು ಕೊಟ್ಟಲ್ಲಮ್ಮಿ.
ನೀ ಮಾಡ ಗಮನಗಿರ ಬೆಳೆ ಸರ್ಗ ಅರ್ಧ ಸಾಕು ಕಣ, ಅಮ್ಮಿ ಕಡೆ ಹೋಗು. ಬಂದ್ಬಿಟ್ಟ ಟಮಾಟ ಕೊಡು ಈರುಳ್ಳಿ ಕೊಡು ಅನ್ಕೊಂಡು ಬೇಡ ಅಂತ ಅನ್ಕೊಟ್ಬಿಡೆ, ನಾನೇ ಕೂಗಿಸ್ಕೊಟ್ಬಿಡು ಮತ್ತಾಗ.
ಕೊಟ್ಟಿರೋ ಅರ್ಧ ಈರುಳ್ಳಿಗೆ ಊರೆಲ್ಲ ಮಾತಾಡ್ತಾಳ ಲೋಕಪ್ ಮುಂಡ.
ಸಾರ್ ತಗ ಬಮ್ಮಿ. ನಿಜವಾಗ್ಲು ನಾಳೆ ಸಿಗೋಣ ಆಯ್ತು.
ಏನ್ ಮಗ ಇಷ್ಟೊಂದು ಖುಷಿಯಾಗಿದ್ಯಾ?
ನಮ್ಮ ಹುಡುಗಿ ಲವ್ ಮಾಡಕ್ ಒಪ್ಕೊಬಿಟ್ಟ ಮಗ.
ಹೌದಾ? ಬಾ, ಇದೇ ಖುಷಿ ಟೀ ಸಿಗರೇಟ್ ಹೇಳು.
ಅದು ಸಿಕ್ಕಾಪಟ್ಟೆ ಚಳಿ ಇಲ್ಲ ಮಗ. ಏ ಹೂ ಮಗ, ಫುಲ್ ಚಳಿ. ಕಡೆ ಏನಾದ್ರು ಟೀ ಸಿಗರೇಟ್ ಹೊಡೆದ ಬಾ.
ಮಗ, ಅಲ್ಲಿ ನಿಲ್ಸು ಮಗ, ಟೀ ಸಕತ್ತಾಗ ಮಾಡ್ತಾರೆ.
ಮಗ, ನೀ ಸಿಗರೇಟ್ಗೋಸ್ಕರ ಹೇಳ್ತಾ ಇದೆ, ಬೆಳಗ್ಗೆಯಿಂದ 7 ಸಲ ಸೇದಿದೆ, ಬೇಡ ಸುಮ್ಮನೆ ಬಾ.
ಇಲ್ಲ ಮಗ, ಟೀ ಸಕತ್ತಾಗ ಮಾಡ್ತಾನೆ, ನಿಲ್ಸು ಮಗ, ನಿಲ್ಸು ಮಗ, ಅಲ್ಲಿ ನಿಲ್ಸು ಮಗ.
ಏ ಇರು ಮಗ, ಆಯ್ತು ನಿಲ್ಲಿಸ್ತೀನಿ.
ಜಾಸ್ತಿ ಸ್ಮೋಕ್ ಮಾಡ್ತೀರಾ? ನಿಮಗೆ ಕ್ಯಾನ್ಸರ್ ಆಗಿದೆ.
ಅಲ್ಲ ಮಗ, ನೀ ಸಿಗರೇಟ್ ಸೇತಿದ, ನಾ ಬರೀ ಟೀ ಕುಡಿತಿದ್ದಿ, ನಂಗೆ ಹೆಂಗ್ ಕ್ಯಾನ್ಸರ್ ಬಂತು?
ಡಾಕ್ಟರ್ ಹೇಳದ್ಮೇಲೆ ನಾನು ಸರ್ಚ್ ಮಾಡಿ ನೋಡ್ದೆ ಮಗ, ಸಿಗರೇಟ್ ಸೇಯ್ದೇನೆ ಜೊತೆಲಿರೋರು 24% ಜನ ಸಾಯ್ತಾರಂತೆ.
ನಾ ಸತ್ತೋದಿನ ಹಂಗಾದ್ರ?
ಹಂಗೆಲ್ಲ ಹೇಳ್ಬೇಡ ಮಗ, ನಂಗೆ ಬೇಜಾರಾಯ್ತದೆ. ಬಾ, ಒಂದ್ ಟೀ ಸಿಗರೇಟ್ ಹೊಡೆವ.
ಅಯ್ಯೋ ಸುಡಿಕ, ನನ್ ಜೀವನ ಹಾಳು ಮಾಡ್ದಲ್ದೆ ತಿರ್ಗಾ ಸಿಗರೇಟ್ ಸೇಯಕತ್ತ. ಇಂಥವ್ರಿಂದ ನೀವು ಹುಷಾರಾಗಿರಿ. ಈ ವರ್ಷದಿಂದ ಮಕ್ಕಳು ಮಾಡ್ಕೊಳ್ಳೋ ಕಣಮಿ.
ನಂಗೀಗ್ಲೇ ಮಕ್ಳು ಬೇಡ ಕಣ.
ಏಯ್, ನೀ ನಂದಕ್ ನನ್ ಜೋಡ್ಸಿ ಮಕ್ಕಳು ಬೇಕು ಅಂತ ಎಷ್ಟೋ ಹೆಂಗಸರು ಆ ದೇವ್ರಿಗೆ ಈ ದೇವ್ರಿಗೆ ಹರಕೆ ಕಟ್ಕತ್ತವ್ರ. ನೀನ್ ತಾಯಿ ಆಗಕ್ಕೂ ಪುಣ್ಯ ಮಾಡಿರ್ಬೇಕು ಕಣಮಿ. ತಾಯ್ತನದ ಬೆಲೆ ಏನು ಅಂತ ಮಕ್ಕಳಾಗದೆ ಇರ್ತಾರಲ್ಲ, ಅವ್ರನ್ನ ಹೋಗಿ ಕೇಳು.
ಸರಿ ಬಿಡ್ರಿ, ಆಯ್ತು, ಒಂದ್ ಮಾಡ್ಕೊಳು.
ಏನ ಒಂದೇ ಒಂದ? ನಾನ್ ನೋಡಿದ್ರ 4-5 ಉಡ್ಸ್ಬೇಕು ಅನ್ಕೊಂಡಿನಿ ಕಣಮಿ.
ನನ್ನ ಹೆಂಡತಿ ಅನ್ಕೊಂಡಿದೆ ಇಲ್ಲ ಮಿಷಿನ್ ಅನ್ಕೊಂಡಿದೆಯಾ? ನಾಲ್ಕೈದ್ ಬೇಕು ಅಂದ್ರೆ ನಿಂಗೆ ಡಿವೋರ್ಸ್ ಕೊಡ್ತೀನಿ, ಇವಾಗ ನಾಯಿನೇ ಮದುವೆ ಆಗೋಗು.
ಅಯ್ಯ ಅಮ್ಯೋ, ನಾಯಿನೇ ಮದುವೆ ನಾನು? ನಾಯಿನ ಮದುವೆ ಆಗಿರಿ, ಇನ್ನು ಇವಳು ಯಾಕೆ ಮದುವೆ ಆಯ್ತಿದ್ದಿ?